ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB News Kannada, ನಾನು ಭುವನ. ಬಿಗ್ ಬಾಸ್ ವಿನ್ನರ್ ಹಳ್ಳಿ ಹೈದ ಗಿಲ್ಲಿ ವಿರುದ್ಧ ಫ್ಯಾನ್ಸ್ ಆಕ್ರೋಶ ಹೊರಹಾಕಿದ್ದಾರೆ. ಗಿಲ್ಲಿ ನಟ ದುಡ್ಡಿದ್ದವರನ್ನ ಮೀಟ್ ಮಾಡ್ತಾರೆ, ನಮ್ಮಂತ ಅಭಿಮಾನಿಗಳಿಗೆ ಬೆಲೆಯೇ ಇಲ್ಲ ಅಂತ ಭಾವುಕರಾಗಿ ಟ್ಯಾಟೂ ಫ್ಯಾನ್ಸ್ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಇಲ್ಲಿದೆ ಕುರಿತಾದ ಒಂದು ವಿಶೇಷ ವರದಿ. ಅಭಿಮಾನ ಎನ್ನುವುದು ಕಲಾವಿದನಿಗೆ ದೊರೆಯುವಂತ ಅತ್ಯಂತ ದೊಡ್ಡ ಗೌರವ ಎನ್ನಬಹುದು. ಇತ್ತೀಚಿನ ಗಿಲ್ಲಿ ನಟ ಬಿಗ್ ಬಾಸ್ ಕನ್ನಡ ವೇದಿಕೆ ಮೂಲಕ ಅಪಾರ ಜನಪ್ರಿಯತೆಯನ್ನ ಪಡೆದುಕೊಂಡು ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಅಭಿಮಾನಿ ಬಳಗವನ್ನ ಪಡೆದುಕೊಂಡಿದ್ದಾರೆ. ಆದ್ರೆ ಗಿಲ್ಲಿಗೆ ಈಗ ಅದೇ ಅಭಿಮಾನಿಗಳು ಅತಿಯಾದ ನಿರೀಕ್ಷೆಗಳು ಫಜೀತಿಗೆ ತಂದೊಡ್ಡಿದೆ ಎಂಬ ಮಾತುಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಕೇಳಿ ಬರ್ತಾ ಇದೆ. ಹೌದು, ಸಾಮಾಜಿಕ ಜಾಲತಾಣಗಳಲ್ಲಿ ಅಭಿಮಾನ ಅತಿಯಾದಾಗ ಏನಾಗುತ್ತದೆ ಎಂಬುದರ ಕುರಿತು ಇದೀಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ. ಗಿಲ್ಲಿಗೆ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಬೆಂಬಲ ನೀಡಿದಂತ ಕೆಲ ಅಭಿಮಾನಿಗಳು ಇದೀಗ ತಮ್ಮ ನಿರೀಕ್ಷೆಗಳು ಪೂರೈಸದಾದಾಗ ಗಿಲ್ಲಿ ವಿರುದ್ಧವೇ ತಿರುಗಿ ನಿಂತಿದ್ದಾರೆ. ಹೌದು, ಬಿಗ್ ಬಾಸ್ ವಿನ್ನರ್ ಆದ ಬಳಿಕ ಗಿಲ್ಲಿ ನಟನಿಗೆ ಊಹೆಗೂ ಮೀರಿದಂತ ಅಭಿಮಾನಿ ಬಳಗವೇ ಸೃಷ್ಟಿಯಾಗಿತ್ತು. ಅಷ್ಟೇ ಅಲ್ಲದೆ ಅಭಿಮಾನಿಗಳ ಪ್ರೀತಿ ಕೇವಲ ಮಾತಿಗಷ್ಟೇ ಉಳಿಯದೆ ಪ್ರೇಕ್ಷಕರು ಗಿಲ್ಲಿಯನ್ನ ತಮ್ಮವನೇ ಅಂತ ಹೇಳಿ ಭಾವಿಸಿ ದೊಡ್ಡ ಮಟ್ಟದಲ್ಲಿ ಬೆಂಬಲವನ್ನ ನೀಡಿದ್ರು. ಕೆಲವರು ಗಿಲ್ಲಿ ನಟನೆ ಮೇಲೆ ತೋರಿದಂತ ಪ್ರೀತಿಯ ಮಿತಿ ದಾಟಿ ಟ್ಯಾಟೋ ಕೂಡ ಹಾಕಿಸಿಕೊಂಡಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿಯನ್ನ ಭೇಟಿ ಮಾಡೋದಕ್ಕೆ ಟ್ಯಾಟೋ ಹಾಕಿಸಿಕೊಂಡಂತ ಅಭಿಮಾನಿ ಬಂದಿದ್ರು. ಆ ಸಂದರ್ಭದಲ್ಲಿ ಗಿಲ್ಲಿ ಕಾರ್ಯಕ್ರಮ ಮುಗಿದ ಬಳಿಕ ಅವರನ್ನ ಖಂಡಿತವಾಗಿಯೂ ಭೇಟಿ ಮಾಡುವೆ ಅಂತ ಹೇಳಿದ್ರು. ಆದ್ರೆ ರಿಯಾಲಿಟಿ ಶೋ ನಂತರ ಗಿಲ್ಲಿಯ ಶೆಡ್ಯೂಲ್ ತುಂಬಾ ಬ್ಯುಸಿ ಆಗಿರೋದ್ರಿಂದ ಟ್ಯಾಟೋ ಅಭಿಮಾನಿಯನ್ನ ಭೇಟಿ ಮಾಡೋದಕ್ಕೆ ಸಾಧ್ಯವಾಗಿಲ್ಲ. ಈ ಕಾರಣದಿಂದಾಗಿ ಟ್ಯಾಟೋ ಹಾಕಿಸಿಕೊಂಡಂತಹ ಅಭಿಮಾನಿ ತನ್ನ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಗಿಲ್ಲಿ ಹೇಳಿದ ಮಾತನ್ನ ಉಳಿಸಿಕೊಳ್ಳಲಿಲ್ಲ. ನಾವು ದೇವಸ್ಥಾನಕ್ಕೆ ಹೋಗಿ ಅವರಿಗೆ ಪ್ರಸಾದ ತೆಗೆದುಕೊಂಡು ಬಂದೆವು, ಅವರ ಅಣ್ಣನಿಗೆ ಕರೆ ಮಾಡಿ ಕೇಳಿದ್ವಿ, ಆದ್ರೂ ಕೂಡ ಭೇಟಿಗೆ ಅವಕಾಶ ನೀಡಿಲ್ಲ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಗಿಲ್ಲಿ ದುಡ್ಡು ಇರೋರ್ನ ಮಾತ್ರ ಭೇಟಿ ಮಾಡ್ತಿದ್ದಾರೆ, ಸಾಮಾನ್ಯ ಅಭಿಮಾನಿಗಳನ್ನ ಭೇಟಿ ಮಾಡೋದೇ ಇಲ್ಲ ಎಂಬ ಆರೋಪ ಕೂಡ ಇದೀಗ ಕೇಳಿ ಬರ್ತಾ ಇದೆ. ಅಭಿಮಾನಿಯ ಅಸಮಾಧಾನ ಇನ್ನು ದೊಡ್ಡ ವಿವಾದಕ್ಕೆ ಕಾರಣವಾಗ್ತಾ ಇದೆ. ಈ ಹೇಳಿಕೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯನ್ನ ಹುಟ್ಟಿಸಿದೆ. ಇದನ್ನ ಗಿಲ್ಲಿ ಸಿಕ್ಕಿರುವಂತ ಅತಿಯಾದ ಅಭಿಮಾನವೇ ಈಗ ಅವರಿಗೆ ಮುಳುವಾಗಿರುವಂತದ್ದು. ಈಗ ಒಬ್ಬ ಅಭಿಮಾನಿಯ ಆರೋಪ ಮುಂದಿನ ದಿನಗಳಲ್ಲಿ ಇತರರು ಇದೇ ರೀತಿಯಾಗಿ ಆರೋಪ ಮಾಡಬಹುದು ಅಂತ ಜನ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ವರದಿ. ಸಮಗ್ರ ಸುದ್ದಿಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.